ಶಿರಹಟ್ಟಿ ವಿಧಾನಸಭಾ ಕ್ಷೇತ್ರದ ಪರಿಶಿಷ್ಟ ಜಾತಿ ಮೀಸಲಾದ ನಂತರ ಬಂಜಾರ ಸಮುದಾಯಕ್ಕೆ ಸೇರಿದ ಶಾಸಕರಾಗಿ ಮೂರು ಬಾರಿ ಆಯ್ಕೆಯಾದರೂ ಲಕ್ಷ್ಮೇಶ್ವರದಲ್ಲಿ ಶ್ರೀ ಸೇವಾಲಾಲ್ ಸಮುದಾಯ ಭವನ ಕನಸಿನ ಮಾತಾಗಿ ಉಳಿದು ಹೋಗಿದೆ. ಹಾಲಿ ಮಾಜಿ ಶಾಸಕರ ನಿರ್ಲಕ್ಷ್ಯದಿಂದ ಬಂಜಾರ ಸಮುದಾಯ ಭವನ ನಿರ್ಮಾಣ ಆಗದಿರುವುದು ದುರದೃಷ್ಟಕರ ಸಂಗತಿಯಾಗಿದೆ. ಬಂಜಾರ ಸಮುದಾಯದ ಸಂಪ್ರದಾಯ ಪದ್ಧತಿಗಳಿಗೆ ಮದುವೆ, ವ್ಯಾಪಾರ, ಜವಳಿ, ಕಿರಾಣಿ ಎಲ್ಲದಕ್ಕೂ ಲಕ್ಷ್ಮೇಶ್ವರವನ್ನೇ ಅವಲಂಬಿಸಿದ್ದು, ಅದರಲ್ಲೂ ಮದುವೆ ಸೀಸನ್ನಲ್ಲಿ ವಧು-ವರರಿಗೆ ಜವಳಿ ತೆಗೆದುಕೊಳ್ಳಲು ನೂರಾರು ಜನರು ಬರುತ್ತಾರೆ. ಅವರು ಅಂಗಡಿಯ ಮುಂದೆ ಅಂಗಡಿಕಾರನ ಬೈಗುಳವನ್ನು ಸಹಿಸಿಕೊಂಡು ಎಲ್ಲೆಂದರಲ್ಲಿ ಕುಳಿತುಕೊಂಡು ಕಾಲ ಕಳೆಯುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಲಕ್ಷ್ಮೇಶ್ವರ ತಾಲೂಕಿನ ಸುತ್ತಮುತ್ತಲಿನಲ್ಲಿ ಒಟ್ಟು ನಲವತ್ತೆಂಟು ಗ್ರಾಮಗಳಿದ್ದು, ಮೂವತ್ತೈದು ಸಾವಿರಕ್ಕೂ ಹೆಚ್ಚಿನ ಬಂಜಾರ ಜನಸಂಖ್ಯೆ ಹೊಂದಿದೆ. ಆದ್ದರಿಂದ ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ಸಮಾಜ ಕಲ್ಯಾಣ ಇಲಾಖೆಯ ನಿವೇಶನ ಖರೀದಿಸಿ ಬಂಜಾರ ಸಮುದಾಯ ಭವನ ನಿರ್ಮಾಣ ಮಾಡಬೇಕೆಂಬುದು ಈ ಭಾಗದ ಲಂಬಾಣಿ ಸಮುದಾಯ ಆಶೆಯಾಗಿದೆ. ಅದರಂತೆ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿಯವರು ಉಳಿದ ತಮ್ಮ ಅವಧಿಯಲ್ಲಾದರೂ ಶ್ರೀ ಸೇವಾಲಾಲ್ ಸಮುದಾಯ ಭವನ ನಿರ್ಮಾಣ ಮಾಡಬೇಕು ಎನ್ನುವ ಈ ಭಾಗದ ಲಮಾಣಿ ಸಮುದಾಯದ ಆಶೆಯಾಗಿದೆ.